पत्रकार के ऊपर हमला हुआ, ये मैं समझता हूँ ये एक प्रेस के ऊपर, प्रेस की आज़ादी के ऊपर हमला है और ये गलत तरीके से एक गवर्नमेंट ऑफिसर प्रेस वाले को मारना गलत है। और इस, इस ये जो घटना हुई है, मैं इसकी कड़ी निंदा करता हूँ और आगे उम्मीद करता हूँ कि इस तरह की घटना बीदर जिले में दूसरी बार देखने को नहीं मिलेगी।
ಬೀದರ್ ಜಿಲ್ಲೆಯಲ್ಲಿ ಮಾಧ್ಯಮದ ನಮ್ಮ ಸ್ನೇಹಿತರೊಬ್ಬರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಲ್ಲೆ ಮಾಡಿ ನಿಂದಿಸಿ ಅವರನ್ನ ವಾಹನದಲ್ಲಿ ಕೂರಿಸಿಕೊಂಡು ಜಿಲ್ಲೆಯ ಎಲ್ಲ ಕಡೆಗೆ ಓಡಾಡಿಸಿದ್ದು ಅಮಾನವೀಯ ಘಟನೆಯಾಗಿದೆ. ಅದನ್ನು ನಾವು ಜಿಲ್ಲೆಯ ಎಲ್ಲ ಪತ್ರಕರ್ತರು ಖಂಡಿಸುತ್ತೇವೆ. ಅದಲ್ಲದೆ ಯಾವ ಅಧಿಕಾರಿಗಳು ಇಂಥ ಒಂದು ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಅಂತವರನ್ನ ಜಿಲ್ಲಾಡಳಿತ, ಎಸ್ ಪಿ, ಡಿ ಸಿ ಅವರೆಲ್ಲ ಸೇರಿಕೊಂಡು ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಪತ್ರಕರ್ತರ ಸಂಘದ ಕಾರ್ಯದರ್ಶಿಯಾಗಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡುತ್ತೇನೆ. ಗಣಪತಿ ಬೋಚ್ರೆ, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯನಿರತ ಪತ್ರಕರ್ತರ ಸಂಘ, ಭಾಲ್ಕಿ.
ಇದು ಮೊನ್ನೆ ನಡೆದಂಥ ಘಟನೆ ಏನಂದರೆ, ಬೀದರ್ ನಗರದಲ್ಲಿ ಏನು ಮುಖ್ಯಮಂತ್ರಿಯವರು ಆಗಮಿಸಿದ ಸಂದರ್ಭದಲ್ಲಿ ಏನು ರಾತ್ರೋರಾತ್ರಿ ಏನು ಅರಣ್ಯಾಧಿಕಾರಿಗಳು ಏನು ಗಿಡಗಳು ಹಚ್ಚುವಂಥ ಕಾರ್ಯಕ್ರಮ ಅವರು ಏನು ನಡೆಸ್ತಾ ಇದ್ರು. ಆ ಒಂದು ರಾತ್ರಿ ಹೊತ್ತಲ್ಲಿ ಗಿಡಗಳು ಯಾಕೆ ನಡೆಸ್ತಾ ಹಚ್ತಾ ಇದ್ದಾರೆ ಅಂತ ಒಂದು ವರದಿ ಒಬ್ಬ ಪತ್ರಕರ್ತನಾಗಿ ಏನಪ್ಪಾ ಅಂದರು ಆ ಸಮಯದಲ್ಲಿ ಹೋಗಿ ಯಾಕೆ ತಾವು ಈ ಸಮಯದಲ್ಲಿ ಗಿಡಗಳು ಹಚ್ತಾ ಇದ್ದೀರಿ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ರೆ ಆ ಒಂದು ಪತ್ರಕರ್ತರ ಮೇಲೆ ಅರಣ್ಯಾಧಿಕಾರಿ ಏನು ದಬ್ಬಾಳಿಕೆ ನಡೆಸಿದ್ದಾರೆ. ಒಂದು ಅವರಿಗೆ ಅಂಗಿ ಹಿಡಿದು ಅವರ ಒಂದು ಐಡಿ ಹಿಡಿದು ಅವರಿಗೆ ಒಂದು ಹೊಡೆಯುವಂತ ಒಂದು ಘಟನೆ ನಡೆದಿದೆ. ಈ ಒಂದು ಘಟನೆ ಇಡೀ ನಮ್ಮ ರಾಜ್ಯದಂತ ಏನು ಪತ್ರಕರ್ತರ ಸಂಘಟನೆಗಳಿದ್ದಾವೆ, ಎಲ್ಲ ಸಂಘಟನೆಗಳು ಇವತ್ತು ಒಂದು ಧ್ವನಿ ಎತ್ತಬೇಕಾಗಿದೆ. ಯಾಕಂದ್ರೆ ಇವತ್ತು ಇಲ್ಲಾಗಿದೆ ಮತ್ತು ನಾಳೆ ಎಲ್ಲೂ ಆಗ ಇಡೀ ರಾಜ್ಯದಂತ ಆಗುತ್ತೆ. ಯಾಕೆ ನಮ್ಮ ಪತ್ರಕರ್ತರ ಕರ್ತವ್ಯ ಏನಂದ್ರೆ ಎಲ್ಲಿ ಏನೇನು ನಡೀತಾ ಇದೆ ಅದು ಒಂದು ಜನರಿಗೆ ಮುಟ್ಟಿಸುವಂತ, ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ನಮ್ದಾಗಿರ್ತದೆ. ಒಂದು ಸರ ಸಾರ್ವಜನಿಕರ ಸ್ಥಳದಲ್ಲಿ ಏನಪ್ಪಾ ಅಂದ್ರು ವಿಡಿಯೋ ಮಾಡ್ತಾ ಇದ್ರು ಅವರು ಎಲ್ಲೋ ಒಂದು ಆಫೀಸ್ದಲ್ಲಿ ಹೋಗಿ ಅಥವಾ ಎಲ್ಲೋ ಮಾಡಬಾರ್ದಂತ ಸ್ಥಳಗಳಲ್ಲಿ ಮಾಡ್ಬೇಕಂತ ಮಾಡಿಲ್ಲ, ಎಲ್ಲಿ ಮಾಡಬೇಕು ಅಲ್ಲೇ ಮಾಡಿದ್ದಾರೆ. ಅವ್ರು ತಪ್ಪು ಆ ಪತ್ರಕರ್ತರ ತಪ್ಪು ಆಗೇ ಇದ್ದಿದ್ರೆ ಆ ಅವನಿಗೆ ಏನಪ್ಪಾ ಅಂದ್ರೆ ಕಾನೂನು ಮುಖಾಂತರ ಪೊಲೀಸವ್ರಿಗೆ ಕರೆದಿ ಅವ್ರು ಏನ್ ಮಾಡ್ಬೇಕು ಮಾಡ್ಬೇಕಾಗಿತ್ತು. ಆದ್ರೆ ಅರಣ್ಯಾಧಿಕಾರಿ ಏನಪ್ಪಾ ಅಂದ್ರು ದಬ್ಬಾಳಿಕೆ ಮಾಡಿ ಅವರಿಗೆ ಜಾತಿ ನಿಂದನೆ ಮಾಡಿ ಮತ್ತೇನಪ್ಪಾ ಅಂದ್ರು ಅವರಿಗೆ ಹೊಡೆಯೋದು ಕೆಲಸ ಮಾಡಿದ್ದಾರೆ. ಈ ಅನೇಕ ಸಾಮಾಜಿಕ ಜಾಲತಾಣದ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಇದು ಕೂಡಲೇ ನಾವು ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗೆ ಕೂಡ ನಾವು ನಾವು ಮನವಿ ಕೂಡ ಸಲ್ಲಿಸ್ತಾ ಸಲ್ಲಿಸಿದ್ದೇವೆ. ಅವ್ರಿಗೆ ನಾವು ಸರ್ಕಾರಕ್ಕೆ ಕೂಡ ಮನವಿ ಏನಂದ್ರೆ ಈ ಅಧಿಕಾರಿಗಳಿಗೆ ಏನ್ ತಪ್ಪು ಮಾಡಿದ್ದಾರೆ ಇಂಥ ಈ ಅಧಿಕಾರಿಗೆ ಕೂಡಲೇ ಅಮಾನತು ಮಾಡಬೇಕು ಎಂದು ನಾವೊಂದು ಈ ನಮ್ಮ ಧ್ವನಿ ಸಂಘಟನೆ ವತಿಯಿಂದ ನಾವು ಇವತ್ತು ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದೇವೆ.
ಆದ ಕಾರಣ ನಮ್ಮ ಮನವಿಗೆ ಸ್ಪಂದಿಸಿ ಕೂಡಲೇ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಏನಪ್ಪಾ ಅಂದರು, ಈ ಅಧಿಕಾರಿಗಳೇ ಅಧಿಕಾರಿ ಯಾರ್ಯಾರು ತಪ್ಪಿಸ್ತಾರೆ ಇದ್ದಾರೆ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ನಾನು ಕೇಳ್ಕೊತೇನೆ. ನಾನು ಸಂತೋಷ್ ನಾಟೇಕರ್, ಭಾಲ್ಕಿ ಪತ್ರ ಪತ್ರಕರ್ತರ ಸಂಘಟನೆಯ ಧ್ವನಿಯ ತಾಲೂಕಾಧ್ಯಕ್ಷರಾಗಿ ಸಂತೋಷ್ ನಾಟೇಕರ್ ಮಾತಾಡ್ತಾರೆ.
ಆಗ್ರಹ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ನೈಜವಾದಂತಹ ಸುದ್ದಿಯನ್ನ ಜನಮಾನಸಕ್ಕೆ ತಲುಪಿಸುವುದು ಪತ್ರಕರ್ತರ ಕಾರ್ಯವಾಗಿರುತ್ತದೆ. ಆದರೆ ಅರಣ್ಯ ಇಲಾಖೆಯ ಸಿಬ್ಬಂದಿಯವರು ನಮ್ಮ ಜಿಲ್ಲೆಯ ಪತ್ರಕರ್ತರೊಬ್ಬನನ್ನು ಅಮಾನವೀಯವಾಗಿ ಥಳಿಸಿ ಹಲ್ಲೆ ಮಾಡಿರುತ್ತಾರೆ. ಅವರ ಮೇಲೆ ಸೂಕ್ತ ಕ್ರಮಕ್ಕಾಗಿ ನಾವು ಇವಾಗ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಆ ಮನವಿ ಪತ್ರವನ್ನ ಈ ರೀತಿ ಇದೆ. ವಿಷಯ: ಬೀದರ್ನಲ್ಲಿ ಪತ್ರಕರ್ತ ರವಿ ಭೂಸುಂಡೆ ಅವರ ಮೇಲೆ ಅಮಾನವೀಯವಾಗಿ ಹಲ್ಲೆ ಮಾಡಿರುವ ನಾಲ್ಕು ಜನ ಅರಣ್ಯ ಇಲಾಖೆಯ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವುದರ ಜೊತೆಗೆ ಅವರನ್ನು ಸೇವೆಯಿಂದ ವಜಾ ಮಾಡುವಂತೆ ಮನವಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ಏಪ್ರಿಲ್ ಹದಿನೈದರಂದು ರಾತ್ರಿ ಒಂಬತ್ತು ಗಂಟೆಗೆ ಸುಮಾ ಸುಮಾರು ಪತ್ರಕರ್ತ ರವಿ ತಂದೆ ಬಸವರಾಜ್ ಭೂಸಂಡೆ ಅವರು ಮನೆ ಕೆಳಗಿಂದ ಅವರ ವಾಸಸ್ಥಳವಾದ ಚಿತ್ರಗಿರಿಗೆ ಆಗಮಿಸುತ್ತಿರುವ ಸಂದರ್ಭದಲ್ಲಿ ಅಲ್ಲಿಯ ಜನರ ಹಾಗೂ ಅರಣ್ಯಾಧಿಕಾರಿಗಳ ಮಧ್ಯೆ ವಾಗ್ವಾದ ನಡೆಯುತ್ತಿತ್ತು. ಇಲ್ಲಿ ಜನ ಏಕೆ ಸೇರಿದ್ದಾರೆ ಎಂದು ನೋಡಲು ಹೋದ ರವಿ ಮೇಲೆ ಏಕಾಏಕಿ ನಾಲ್ಕು ಜನ ಅರಣ್ಯ ಇಲಾಖೆಯ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಾದ ದಸ್ತಗೀರ್, ಶಾಂತಕುಮಾರ್, ಗಜಾನಂದ ಹಾಗೂ ಸಂಗಮೇಶ್ ಎಂಬುವರು ಮುಗಿಬಿದ್ದು ಹಲ್ಲೆ ಮಾಡಿದಲ್ಲದೆ ಬೀದರ್ನ ಎಲ್ಲೆಡೆ ಸುತ್ತಾಡಿಸಿರುವುದು ನಿಜಕ್ಕೂ ಅಮಾನವೀಯ ಘಟನೆಯಾಗಿದೆ. ಮಾಧ್ಯಮ ಕ್ಷೇತ್ರ ಪ್ರಜಾಪ್ರಭುತ್ವದ ನಾಲ್ಕನೇ ಪಿಲ್ಲರ್ ಎಂದು ಹೇಳುವಾಗ ಪತ್ರಕರ್ತರಿಗೆ ಈ ರೀತಿ ಹಲ್ಲೆಯಾದರೆ ಸಾಮಾನ್ಯರ ಗತಿ ಏನು ಎಂಬ ಪ್ರಶ್ನೆ ದಟ್ಟವಾಗಿದೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ನಮಗೆ ರಕ್ಷಣೆ ಇಲ್ಲವಾದರೆ ನಾವು ನಿರ್ಭಯವಾಗಿ ಹಾಗೂ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಲು ಅಸಾಧ್ಯ.